ಜೀವನ ಮಾಡುವಂಥ ಒಂದು ಸಮಾಜ ಮೊಗವೀರ ಸಮಾಜ. ಈ ಸಮಾಜದ ಆಗಿನ ಕಾಲದ ತರುಣರು, ಸುಮಾರು 75 ವರ್ಷದ ಮೊದಲು ಆಗಿನ ಕಾಲದ ತರುಣರು ಒಂದು ಕಡೆ ಸಮುದ್ರದಲ್ಲಿ ದುಡಿದು ಬಂದ ನಂತರ ಭಜನಾ ಮಂದಿರದಲ್ಲಿ ಭಜನೆಯನ್ನು ಮಾಡ್ತಾ ಇದ್ದರೆ, ಅದಕ್ಕೋಸ್ಕರ ವ್ಯಾಯಾಮ ಶಾಲೆಯನ್ನು ನಿರ್ಮಿಸಿ ಅಲ್ಲಿಂದ ವ್ಯಾಯಾಮ ಮುಖಾಂತರ ತಮ್ಮ ಆರೋಗ್ಯವನ್ನು ಕಾಪಾಡುವಂಥ ಕೆಲಸವನ್ನು ಆಗಿನ ಕಾಲದಲ್ಲಿ ಮಾಡ್ತಾ ಬಂದರು. ಆ ಕಾಲದಲ್ಲಿ ದಿವಂಗತ ದೇವಪ್ಪ ಸುವರ್ಣ ಇವರ ಮುಂದಾಳತ್ವದಲ್ಲಿ ಆಗಿನ ತರುಣರು 70 ವರ್ಷ, 75 ವರ್ಷದ ಮೊದಲು ಬಾಲಾಂಜನೇಯ ಮಂದಿರವನ್ನು ಬೋಳೂರು ಮೊಗವೀರ ಮಹಾಸಭಾದ ಒಂದು ಸಹಕಾರದೊಂದಿಗೆ ಅಲ್ಲಿ ಬಾಲಾಂಜನೇಯ ಮಂದಿರವನ್ನು ಸ್ಥಾಪನೆ ಮಾಡಿದರು. ಇವತ್ತು ನಾವು ಕಾಣಬಹುದಾಗಿರುವಂಥ ಒಂದು ವಿಚಾರ ಏನೆಂದರೆ, ಪೊಳಲಿ ರಾಜರಾಜೇಶ್ವರಿ ಅಮ್ಮನವರ ಮಣ್ಣಿನ ವಿಗ್ರಹ ಹೇಗಿದೆಯೋ ಹಾಗೆಯೇ ಇಲ್ಲೂ ಕೂಡ ಬೋಳೂರಲ್ಲಿ ಬಾಲಾಂಜನೇಯ ವಿಗ್ರಹ ಸುಮಾರು 6.5 ಫೀಟ್ ಎತ್ತರದ ಮಣ್ಣಿನ ಮೂರ್ತಿಯ ವಿಗ್ರಹ. ಇಂತಹ ವಿಗ್ರಹವನ್ನು ಅಲ್ಲಿ ಕ್ರಮೇಣ ಆ ವಿಗ್ರಹದಲ್ಲಿ ದೋಷ ಕಂಡು ಬಂದ ತಕ್ಷಣ ನಾವು ಪ್ರಶ್ನೆ ಚಿಂತನೆ ಮುಖಾಂತರ ವಿಚಾರ ಮಾಡಿಕೊಂಡು ಹೋಗುವಾಗ ಅಲ್ಲಿ ಮೂರ್ತಿಯನ್ನು ಬದಲು ಮಾಡಬೇಕನ್ನುವಂಥ ಪ್ರಶ್ನೆ ಚಿಂತೆಯಲ್ಲಿ ಕಂಡುಬಂತು. ಊರಿನ ಸಮಸ್ತರು ಸೇರಿದು, ಆಡಳಿತ ಮಂಡಳಿಯವರು ಊರಿನ ಸಮಸ್ತರನ್ನು ಸೇರಿಸಿ, ಊರವರನ್ನು ಸೇರಿಸಿ ಚಿಂತನೆ ಮುಖಾಂತರ ಜೀರ್ಣೋದ್ಧಾರದ ಕೆಲಸಕ್ಕೆ ಕೈ ಹಾಕಬೇಕನ್ನುವಂಥ ನಿರ್ಧಾರ ಮಾಡಿ, ಈ ಸಂದರ್ಭದಲ್ಲಿ ಪೂರ್ಣ ಪ್ರತಿಷ್ಠೆಯ ಮುಖಾಂತರ ಮೈಸೂರು ನಮ್ಮ ಅಯೋಧ್ಯೆಯ ರಾಮ ಮಂದಿರದಲ್ಲಿ ರಾಮನ ವಿಗ್ರಹವನ್ನು ಕೆತ್ತಿದಂತಹ ಅರುಣ್ ಯೋಗಿರಾಜ್ ಅವರ ಹಸ್ತದಲ್ಲಿ ಕೆತ್ತನೆ ಮುಖಾಂತರ ಬಾಲಾಂಜನೇಯ ಮೂರ್ತಿ ಕೂಡ ಇಲ್ಲಿ ರೆಡಿಯ ಅಲ್ಲಿ ವ್ಯವಸ್ಥೆ ಆಗ್ತಾ ಉಂಟು ಮೈಸೂರಲ್ಲಿ. ಅದನ್ನು ಪುರಪ್ರವೇಶವನ್ನು ನಾಳ್ದು ಮಂಗಳೂರಿಗೆ ಪುರಪ್ರವೇಶ ಆಗಲಿಕ್ಕಿದೆ. ಈ ಸಂದರ್ಭದಲ್ಲಿ ಉರ್ವ ಮಾರಿಯಮ್ಮ ಕ್ಷೇತ್ರದಿಂದ ಹೊರೆ ಕಾಣಿಕೆ ಹಾಗೂ ಪುರಪ್ರವೇಶದ ಕಾರ್ಯಕ್ರಮ ಕೂಡ ಸಂಜೆ 4 ಗಂಟೆಗೆ ಮಾರಿಯಮ್ಮನಲ್ಲಿ ಪ್ರಾರ್ಥನೆ ಮೂಲಕ ನಡೀಲಿಕ್ಕಿದೆ. ಹಾಗೆಯೇ ನಾಡ್ದು 3 ತಾರೀಕಿನಿಂದ 6 ತಾರೀಕು ತನಕ ಎಲ್ಲ ಶುದ್ಧ ವಾಸ್ತು ಎಲ್ಲ ಹೋಮಗಳು ಹವನಗಳು ನಡೆದು 6ನೇ ತಾರೀಕಿನಂದು ಬ್ರಹ್ಮಕಲಶ ಸೇವೆ ನಡೀಲಿಕ್ಕಿದೆ. ರಾಜಕೀಯ ಮುಖಂಡರು, ಧಾರ್ಮಿಕ ಮುಖಂಡರು, ಹಾಗೆಯೇ ಸಾಮಾಜಿಕ ಮುಖಂಡರು ಎಲ್ಲರನ್ನು ಕೂಡ ನಾವು ಆ ದಿನ ವೇದಿಕೆಯಲ್ಲಿ ಗೌರವಿಸುವ ಮುಖಾಂತರ ಒಂದು ರೀತಿಯ ದೊಡ್ಡ ಸಭಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಮೀನುಗಾರರೆಲ್ಲ ಕರ್ನಾಟಕ ಕರಾವಳಿಯಲ್ಲಿ ಕಾಣುವಂಥ ದೊಡ್ಡ ಒಂದು ಕ್ಷೇತ್ರ ಬಾಲಾಂಜನೇಯ ದೇವಸ್ಥಾನವಾಗಿ ನಿರ್ಮಾಣ ಆಗ್ತಾ ಉಂಟು. ಅದನ್ನು ನೋಡುವುದೇ, ಆ ಮೂರ್ತಿಯನ್ನು ನೋಡುವಾಗಲೇ ನಮ್ಮ ಮೈ ರೋಮಾಂಚನ ಆಗ್ತದೆ. ಈಗಲೂ ಕೂಡ ಈಗ ಬರುವಂಥ ಮೂರ್ತಿ ಕೂಡ ಬಾಲಾಂಜನೇಯ ಮೂರ್ತಿ, ಆ ಮೂರ್ತಿಯನ್ನು ನೋಡುವ ಕೂಡ ಮೈ ರೋಮಾಂಚನ ಆಗ್ತದೆ. ಯಾಕಂತ ಹೇಳಿದರೆ ನಾವು ಹಲವಾರು ರಾಮದೂತನಿಗೆ ಹಲವಾರು ಹೆಸರುಗಳಿದೆ. ಗಂಗಾಂಜನೇಯ, ಆಂಜನೇಯ, ವೀರಾಂಜನೇಯ, ವೀರಹನುಮಾನ್, ವೀರಮಾರುತಿ, ವೀರಕೇಸರಿ, ರಾಮದೂತ, ವಾಯುಪುತ್ರ, ವಜ್ರಕಾಯ, ಚಿರಂಜೀವಿ ಅಂತ ಕೇಳಿದ್ದೇವೆ. ಆದರೆ ಇಲ್ಲಿ ವಿಶೇಷವಾಗಿ ಬಾಲನ ಮುಖಾಂತರ, ಬಾಲಾಂಜನೇಯ ಮಗುನ ಮುಖಾಂತರ ಮುಗ್ಧತೆಯನ್ನು, ಮುಖವನ್ನು ನೋಡುವಂಥ ಒಂದು ಸಂದರ್ಭ, ಒಂದು ಯೋಗ ನಮ್ಮ ಪಾಲಿಗಿದೆ. ಹಾಗಾಗಿ ನಾಳೆ ನಡೆಯುವಂಥ ಬ್ರಹ್ಮಕಲಶೋತ್ಸವಕ್ಕೆ ನಮ್ಮ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯೆಲ್ಲ ಕರ್ನಾಟಕ ಭಾಗದಿಂದ ಕೂಡ ಆಗಮಿಸ್ತಿದ್ದಾರೆ. ಬಂದು ಕೆಲಸ ಆಗುವಾಗ ನೋಡ್ಕೊಂಡು ಹೋಗ್ತಿದ್ದಾರೆ. ಭಾರಿ ಸಂತೋಷ ಆಗ್ತುಂಟು. ಈಗಾಗಲೇ ನೀವು ಅದಕ್ಕೆ ಪ್ರಚಾರ ಕೊಟ್ಟಿದ್ದೀರಿ ಹೆಚ್ಚಿನವರು. ಇನ್ನೂ ಕೂಡ ಇವತ್ತಿನ ದಿನದಲ್ಲಿ ಕೂಡ ನಿಮಗೆ ಕೈ ಜೋಡಿಸಿ ನಾವು ಪ್ರಾರ್ಥನೆಯನ್ನು ಸಲ್ಲಿಸಿದ್ದೇವೆ. ದಯಮಾಡಿ ದೃಶ್ಯ ಮಾಧ್ಯಮ, ಪ್ರಚಾರ ಮಾಧ್ಯಮದವರು ಹೆಚ್ಚಿನ ಪ್ರಚಾರಕ್ಕೆ ಒತ್ತು ಕೊಡಬೇಕು. ಆ ನಾಡು ನಡೆಯುವಂಥ ಬಾಲಾಂಜನೇಯ ಬ್ರಹ್ಮಕಲಶ ಸೇವೆಯಲ್ಲಿ ಕೂಡ ತಾವುಗಳು ಕೂಡ ಭಾಗಿಯಾಗಿ ಪುಣ್ಯಪ್ರಸಾದವನ್ನು ಪಡಿಬೇಕು. ಬೋಳೂರು ಮೊಗವೀರ ಮಹಾಸಭಾ ಕೂಡ ಎಲ್ಲ ಪೂರ್ಣ ಪ್ರಧಾನ ನಿಂತು ಅಲ್ಲಿ ಸಹಕಾರವನ್ನು ನೀಡ್ತಿದ್ದೇವೆ. ಎಲ್ಲ ಜಾತಿ ಧರ್ಮದವರು ಎಲ್ಲರೂ ಬಂದು ಅಲ್ಲಿ ಈಗಾಗಲೇ ಕೆಲಸ ನಡೆಯುವಾಗಲೇ ಬಂದು ನೋಡಿ, ಯಾವಾಗ ಪ್ರತಿಷ್ಠೆ, ಯಾವಾಗ ಪ್ರಾಣ ಪ್ರತಿಷ್ಠೆ, ಯಾವಾಗ ಬ್ರಹ್ಮಕಲಶೋತ್ಸವ ಅಂತ ಕೇಳಿ ಹೋಗುವ ನೋಡುವಾಗ ನಮಗೆ ಮನಸ್ಸಿಗೆ ತುಂಬ ಸಂತೋಷ, ಆನಂದ ಆಗ್ತದೆ. ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ, ಕರ್ನಾಟಕ ಕರಾವಳಿಯ ಎಲ್ಲ ಸಮಾಜದ ಎಲ್ಲ ಧರ್ಮದವರನ್ನು ಕೂಡ ನಾವು ನಾಳೆ ಬ್ರಹ್ಮಕಲಶಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ತಾವುಗಳು ಬರಬೇಕು, ನಮ್ಮೊಂದಿಗೆ ಕೈ ಜೋಡಿಸಬೇಕು. ಬಾಲಾಂಜನೇಯ ದೇವಸ್ಥಾನದ ಹೆಸರು ಇಡೀ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗೆ ಕೂಡ ಪಸರಿಸುವಂಥ ಕೆಲಸವನ್ನು ತಾವುಗಳು ಮಾಡಬೇಕಂತ ನಾನು ಈ ಸಂದರ್ಭದಲ್ಲಿ ನಿಮ್ಮ ಹತ್ರ ಕೈ ಜೋಡಿಸಿ ನಾನು ವಿನಂತಿಸುತ್ತಾ, ಈಗ ಸಂಕ್ಷಿಪ್ತವಾಗಿ ನಾಳೆ ನಡೆಯುವಂಥ ಕಾರ್ಯಕ್ರಮದ ಸಂಪೂರ್ಣ ವಿವರವನ್ನು ನಮ್ಮ ಸಂಚಾಲಕರಾದಂಥ ಜಗದೀಶ್ ಬಂಗೇರು ತಮ್ಮ ಮುಂದಿಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದಾರೆ.
ಎಲ್ರಿಗೂ ನಮಸ್ಕಾರ.